ತಾಯಿ, ನನ್ನ ಗಂಡ ಸಂದೀಪ್ ಕುಮಾರ್ ಪೊಲೀಸ್ ಹುದ್ದೆಗೆ ಸೇರ್ಪಡೆಗೊಂಡಿದ್ದಾರೆ. ಈ ಸಂತೋಷವನ್ನ ಎಷ್ಟು ಬಣ್ಣಿಸಿದ್ರೂ ಸಾಲದು. ನಿನ್ನ ಕೃಪಾ ಕಟಾಕ್ಷ ಯಾವತ್ತೂ ನಮ್ಮ ಮಸ್ತಕದ ಮೇಲೆ ಇರಲಿ ಅಂತ ಆ ತಾಯಿಯಲ್ಲಿ ನಾನು ಬೇಡ್ಕೊಳ್ತೀನಿ. ಅಂದ ಹಾಗೆ ಸಂದೀಪ್, ಬೇಗ ಬಂದ್ಬಿಡಿ, ಆ ದೇವರ ದರ್ಶನವನ್ನ ಪಡೆದುಕೊಳ್ಳಿ. ಬನ್ನಿರಿ,
ಬಂದೆ ದೀಪ, ಬಂದೆ.
ಬನ್ನಿ. ಮೊದಲು ಹೋಗಿ ಆ ದೇವರಿಗೆ ನಮಸ್ಕಾರ ಮಾಡಿ. ಅಂದ ಹಾಗೆ ಆ ಮೂರ್ತಿಯ ಕೊರಳಲ್ಲಿರುವ ತಾಳಿಯನ್ನು ತೆಗೆದುಕೊಂಡು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ
ಆಯಿತು ದೀಪ. ತಾಯಿ ದುರ್ಗಾ ಮಾತೆ, ಇಂದು ನನ್ನ ದೀಪಾಳ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಕಟ್ಟಿ ನನ್ನ ಮನೆ ತುಂಬಿಸಿಕೊಳ್ಳುತ್ತಿರುವೆ. ಈ ಹೊಸ ಸುಂದರ ಸಂಸಾರದ ಸಾಗರದಲ್ಲಿ ತೇಲಿಸುವ ಭಾರ ನಿನ್ನೆನೇ ಕುಡಿದೆ ತಾಯಿ, ನಿನ್ನೆನೇ ಕುಡಿದೆ.
ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು. ಆ ತಾಯಿ ಜಗಮಾತೆ ದುರ್ಗಾದೇವಿ ಆಶೀರ್ವಾದವನ್ನು ಪಡೆಯೋಣ.
ನೋಡಿ, ಅನಾಥಳಾದ ಈ ದೀಪಳಿಗೆ ಬಾಳು ಕೊಟ್ಟ ನನ್ನ ಪಾಲಿನ ಭಗವಂತ ನೀವು, ನಿಜವಾಗ್ಲೂ ಭಗವಂತ.
ಹಾ ದೀಪ, ಇದೇ ಸಂತೋಷದ ಸಂಭ್ರಮದಲ್ಲಿ ಒಂದು ನಿನ್ನ ಸಿರಕಂಠದಿಂದ ಒಂದು ಇಂಪಾದ ಗೀತೆ ಸೂಸಿ ಬರಲಿ ಈ ಸುಂದರ ಸಮಯದಲ್ಲಿ.
ಆಯ್ತು, ನಿಮ್ಮಿಷ್ಟದಂತೆ ಆಗ್ಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿ ಋತುಮಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸದಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲೇ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂಚಲ ಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಣಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಮೇಘಶ್ಯಾಮನ ಮುರಳಿಲೋಲನ ಪ್ರೀತಿಯನ್ನ ಕವನ ನುಡಿಸಿಕೊಳ್ಳಲನು ನಾ ಬರುವೆ ಹಿಡಿದು ಸುದಿಯನ್ನ ಹರಿಸಿ ಹೊಡಲನು ಸೇತುವೆಯ ಪ್ರೀತಿ ಕಡಲನ್ನ.
ಅವಳ ಮುತ್ತನು ಕಡಲಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು, ಸಂತೀರಿಸುತ್ತ ಮುತ್ತಲ್ಲೇ ಮನೆಯ ಕಟ್ಟುವೆನು. ಲಾ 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 ಲಾ.
ಹಾ ದೀಪ, ಇಂದು ನೀನು ನಮ್ಮ ಮನೆಗೆ ಮೊದಲನೇ ಬಾರಿಗೆ ಆಗಮಿಸುತ್ತಿರುವೆ. ಅದಕ್ಕೆ ಸಾಮಗ್ರಿಗಳು ಏನೇನು ಬೇಕು ಹೇಳು. ನಾನು ಇಲ್ಲೇ ಜಡಗನವರ ಅಂಗಡಿಗೆ ಹೋಗಿ ಬರುವೆ. ಅಲ್ಲಿವರೆಗೆ ನೀನು ಇಲ್ಲೇ ಇರು.
ಸರಿ ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ.
ದೀಪ, ಯಾಕೆ ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ. ಆ ಸೂರ್ಯನಿಗೇನು ಗೊತ್ತು ನೀನು ಚಕೋರಿಯಂತೆ, ಆ ಚಂದ್ರನಿಗೇನು ಗೊತ್ತು ನೀನು ನಯದಿಲಿಯಂತೆ. ದೀಪ, ಯಾವತ್ತು ನೀನು ನನ್ನ ಮನದರ್ಶಿ ರಾಣಿಯಂತೆ. ಇಲ್ಲಿವರೆಗೆ ಬಂದಿರುವ ಜ್ಞಾನದ ಕತ್ತಲೆಗೆ ಆ ದೇವರು ಬೆಳಕು ನೀಡಿದ್ದಾನೆ. ಈ ಹೊಂಬೆಳಕಿನಲ್ಲಿ ನಗಬೀರಿ ಹಾಡೇ ನನ್ನೊಂದಿಗೆ.
ನನಗಾಗಿ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ, ನೀನೇ ಜೀವನ, ನೀನೇ ಜೀವನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಜೀವನ.
ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ.
ಕಣ್ಣಲ್ಲೂ ನೀನೇ, ಕನಸಲ್ಲೂ ನೀನೇ, ನೀನಿರದೆ ಇರಲಾರೆ ನಾನು. ಮನದಲ್ಲಿ ನೀನು ನೆಲೆಸಿರುವ, ನೀನಿರದೆ ಇರಲಾರೆ ನಾನು.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ಲಾ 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 ಲಾ.
ಸಂದೀಪ, ನೀವು ಹೋಗ್ತೀರಿ ಅಂದರೆ ನನಗೆ ಯಾಕೋ ತುಂಬ ಬೇಜಾರಾಗ್ತಿದೆ. ಆದಷ್ಟು ಬೇಗ ಬಂದ್ಬಿಡಿ, ಆಯ್ತೇನೋ?
ಆದಷ್ಟು ಬೇಗ ಬರುತ್ತೀನಿ ದೀಪಾ, ಇಲ್ಲೇ ಇರು.
ಸರಿ ಆಯಿತು, ಆಯಿತು, ನಿಮ್ಮ ದಾರಿಯನ್ನೇ ಕಾಯ್ತಿರ್ತೀನಿ, ಬೇಗ ಬನ್ನಿ.